ನಮಸ್ಕಾರ ಎಲ್ಲರಿಗೂ. ಪಲ್ಯದ ಹಬ್ಬನ ನಮ್ಮ ಮನೆಯೊಳಗೆ ನಾವು ಹೆಂಗೆ ಮಾಡಿದ್ವಿ ಅಂತ ನೋಡಿದ್ರಿ. ಇನ್ನು ಪಲ್ಯದ ಹಬ್ಬದ ಮರುದಿನ ನವರಾತ್ರಿಯ ಕಡೆ ದಿನ ಅಂದ್ರೆ ಬನದ ಹುಣ್ಣಿಮೆ. ಪುಷ್ಯ ಮಾಸದೊಳಗೆ ಬರುವಂಥ ಹುಣ್ಣಿಮೆಗೆನ ಬನದ ಹುಣ್ಣಿಮೆ ಅಂತ ಕರೆಯೋದು. ಇದನ್ನ ಉತ್ತರ ಕರ್ನಾಟಕದ ಕಡೆ ಸಾಮಾನ್ಯವಾಗಿ ಬನಶಂಕರಿ ಹುಣ್ಣಿಮೆ ಅಂತ ಕರೀತಾರೆ. ಅಗಸ್ತ್ಯ ಋಷಿಗಳು ಬನಶಂಕರಿ ದೇವಿಯನ್ನ ಬನಸಿರಿ ದೇವಿ ಅಂತ ಕರೆದ್ರು. ಕಾರಣ ಏನಂದ್ರ ಬನ ಅಂದ್ರ ಅರಣ್ಯ, ಸಿರಿ ಅಂದ್ರ ಸಂಪತ್ತು. ಈ ದಿನ ಅಷ್ಟಭುಜಗಳ ದೇವಿ ಬನಶಂಕರಿನ ಪೂಜಾ ಮಾಡೋದ್ರಿಂದ ನಮಗ ಅಷ್ಟೈಶ್ವರ್ಯ ಸಿಗ್ತದಂತ ಹೇಳ್ತಾರ. ಅದು ಬರೀ ಹೇಳೋದಷ್ಟೇ ಅಲ್ಲ, ಅದು ಹಾಗೇ ಆಗ್ತದ. ಇದು ನನ್ನ ಎಕ್ಸ್ಪೀರಿಯನ್ಸೂ ಹೌದು. ನವರಾತ್ರಿಯ ಕೊನೆ ದಿನ ಬನದ ಹುಣ್ಣಿಮೆ. ಅವತ್ತ ಬನಶಂಕರಿಗೆ ರಥೋತ್ಸವ ಇರ್ತದ, ಅಂದ್ರ ತೇರು. ಬನಶಂಕರಿ ತೇರಿಗಂತೂ ಲಕ್ಷಾಂತರ ಜನ ಸೇರಿ ತಾಯಿ ತೇರನ್ನ ಅಂದ್ರ ರಥೋತ್ಸವವನ್ನ ಮಾಡ್ತಾರ. ನಮ್ಮ ಮನಿಯೊಳಗ ಹುಣ್ಣಿಮೆ ಪೂಜಾನ ಹೆಂಗೆ ಮಾಡಿದ್ವಿ ಅಂತ ನೋಡ್ರಿ. ಇವತ್ತ ನಮ್ಮ ಮನಿಯೊಳಗ ನಾವು ಉಪವಾಸ ಇರ್ತೀವಿ. ಅಂದ್ರ ಮುಂಜಾನಿಂದ ಸಂಜೆ ತನಕ ಏನೂ ತಿನ್ನೋದಿಲ್ಲ. ಸಂಜೆ ಮುಂದ ಬಾದಾಮಿ ಒಳಗೆ ಬನಶಂಕರಿ ತೇರು ಎಳೆದ ಮ್ಯಾಲೆನ ನಾವು ನಮ್ಮ ಮನಿ ಒಳಗೆ ಊಟ ಮಾಡೋದು. ನಾನು ಹುಟ್ಟಿದ್ದು ಮತ್ತು ನನ್ನ ಸ್ಕೂಲ್ ಎಜುಕೇಷನ್ ಎಲ್ಲ ಆಗಿದ್ದು ಬದಾಮಿ ಒಳಗನ. ಹಾಗಾಗಿ ಅವಾಗಿಂದನೂ ಬದಾಮಿ ಬನಶಂಕರಿ ಅಂದ್ರೆ ನಂಗಿಷ್ಟ. ಬನಶಂಕರಿ ಕೃಪೆನೋ ಏನೋ ಬನಶಂಕರಿ ಕುಲದೇವತೆ ಇರುವಂಥ ಮನಿನ ಸಿಕ್ತು. ಹಾಗಾಗಿ ಬನಶಂಕರಿ ಪೂಜಾ, ಕುಮಾರಿಕಾ ಪೂಜಾ, ಬನಶಂಕರಿ ನವರಾತ್ರಿ ಅಂದ್ರೆ ನಂಗೆ ಭಾಳ ಇಷ್ಟ. ಹಿಂದೆ ಬ್ಯಾಕ್ಗ್ರೌಂಡ್ ಒಳಗೆ ನನ್ನ ಮಗಳ ವಾಯ್ಸನ್ನು ನಿಮಗೆಲ್ಲ ಕೇಳಿಸ್ತಿರ್ಬೋದು. ಏನು ಮಾಡ್ಲಿಕ್ಕೆ ಆಗಂಗಿಲ್ಲ, ಸಣ್ಣ ಹುಡುಗಿ ಸುಮ್ ಕೂಡಂಗಿಲ್ಲ. ಇನ್ನು ಹುಣ್ಣಿಮೆ ದಿವಸ ನಾವು ಕುಮಾರಿಕಾ ಪೂಜಾನ ಮಾಡೇ ಮಾಡ್ತೀವಿ. ನಾನು ಬದಾಮಿ ಒಳಗಿದ್ದಾಗ ಸ್ಕೂಲ್ ಓದಬೇಕಾದ್ರೆ ನಮ್ಮ ಮನೆ ಹತ್ರ ಬನಶಂಕರಿ ಕುಲದೇವತೆ ಇರುವಂಥ ಒಂದು ಕುಟುಂಬ ಇತ್ತು. ಅವರು ನಮಗೆ ಅಂದ್ರೆ ಓಣಿ ಒಳಗಿರುವಂಥ ಎಲ್ಲಾರ್ಗು ಕುಮಾರಿಕಾ ಮುತ್ತೈದೆ ಅಂತ ಹೇಳಿ ಪಲ್ಯದ ಹಬ್ಬದ ದಿವಸ ಮತ್ತು ಹುಣ್ಣಿಮೆ ದಿವಸ ನಮಗೆಲ್ಲ ಊಟಕ್ಕೆ ಕರಿತಿದ್ರು. ಊಟಕ್ಕೆ ಕರೆಯೋದು, ಅದ್ರ ಜೊತೆಗೆ ನಮಗೆ ಉಡಿ ತುಂಬೋದು, ಕಾಲು ತೊಳೆಯೋದು ಎಲ್ಲ ಮಾಡ್ತಿದ್ರು. ನಮಗೆ ಅದು ಭಾಳ ಸಂತೋಷ ಆಗ್ತಿತ್ತು ನೋಡ್ರಿ. ಆ ಸಣ್ಣ ವಯಸ್ಸಿನೊಳಗೆ ಅದ ಒಂಥರ ದೊಡ್ಡ ಖುಷಿ ನಮಗೆ. ಅದಕ್ಕೆ ನಾನೀಗ ಬನಶಂಕರಿ ನವರಾತ್ರಿ ಒಳಗೆ ಎಷ್ಟು ಜನ ಕುಮಾರಿಕಾ ಮುತ್ತೈದೆ ಸಿಗ್ತಾರೋ ಅಷ್ಟು ಜನನ ಕರೆದು ಕಾಲು ತೊಳೆದು ಅವ್ರಿಗೆ ಉಡಿ ತುಂಬಿ ಊಟಕ್ಕೆ ಹಾಕೋದು. ಯಾಕ ಈ ವರ್ಷ ಹುಣ್ಣಿಮೆ ದಿವಸ ನನ್ನ ಫ್ರೆಂಡ್ ಭಾರ್ಗವಿ ಅಂತೇಳಿ ಅಕ್ಕಿ ಮಗಳು ವರೆಣ್ಯ. ವರೆಣ್ಯ ಈ ಸಲ ನಮ್ಮ ಮನೆ ಹುಣ್ಣಿಮೆದು ಕುಮಾರಿಕಾ ಮುತ್ತೈದೆ ಆಗಿದ್ಲು. ಹುಣ್ಣಿಮೆ ದಿವ್ಸನೂ ಎಲ್ಲ ಥರದ ಅಡ್ಗೆ ಮಾಡ್ತೀವಿ. ನೆವಣಕ್ಕಿ ಪಾಯಸ ಮತ್ತು ಕರ್ಗಡ್ಬಂತೂ ಇರಬೇಕು. ಮತ್ತು ಹೂರ್ಣದ ಆರತಿ ಅಂತೂ ವಿಶೇಷವಾಗಿ ಬನಶಂಕರಿಗೆ ಮಾಡೇ ಮಾಡ್ತೀವಿ. ನಮ್ಮ ಕುಮಾರಿ ಮುತ್ತೈದಿಗೆ ಬೆಂಡೆಕಾಯಿ ಪಲ್ಯ ಅಂದ್ರೆ ಭಾಳ ಇಷ್ಟ ಅಂತ. ತಾಯಿ ಬನಶಂಕರಿಗೆ ಹೂರ್ಣದ ಕಡುಬು ಇಷ್ಟ, ಈ ನಮ್ಮ ಮನೆ ಪುಟ್ಟ ಕುಮಾರಿ ಮುತ್ತೈದಿಗೆ ಬೆಂಡೆಕಾಯಿ ಪಲ್ಯ ಇಷ್ಟ ನೋಡ್ರಿ. ಹಾಗಾಗಿ ಆಕಿಗೆ ಇಷ್ಟ ಅಂಥೇಳಿ ನಾವು ಬೆಂಡೆಕಾಯಿ ಪಲ್ಯ ಮಾಡಿದ್ವಿ. ಅದ ವಿಶೇಷ. ಮಕ್ಕಳು ಏನು ಇಷ್ಟಪಡ್ತಾರೋ ಅದನ್ನು ಅಡ್ಗೆ ಮಾಡಿದ್ರೆ ಖುಷಿಯಿಂದ ಊಟ ಮಾಡ್ತಾರೆ. ಅದನ್ನ ನೋಡಿ ನಮಗೂ ಖುಷಿ ಆಗ್ತದೆ. ಅಲ್ಟಿಮೇಟು ಮಕ್ಕಳು ಖುಷಿ ಪಡೋದ ನಮಗೂ ಇಷ್ಟ ನೋಡ್ರಿ. ಯಾಕಂದ್ರೆ ತಾಯಿ ಬನಶಂಕರಿ ಕುಮಾರಿಕಾ ರೂಪದೊಳಗೆ ಮನೆಗೆ ಬಂದಿರ್ತಾಳೆ. ಹಾಗಾಗಿ ಮಕ್ಳು ಖುಷಿಯಿಂದ ಊಟ ಮಾಡಿದ್ರೆ ತಾಯಿ ಬನಶಂಕರಿನ ಸ್ವತಃ ಬಂದು ಊಟ ಮಾಡ್ದಂಗೆ. ಹುಣ್ಣಿಮೆ ದಿವಸ ನಮ್ಮ ಮನೆ ಒಳಗೆ ನಾವು ಬನಶಂಕರಿಗೆ ಸೀರೆ ಏರಿಸ್ತೀವಿ. ಪ್ರತಿ ವರ್ಷನೂ ಇದು ಮಾಡ್ಕೊಂಡು ಬರುವಂಥ ಪದ್ಧತಿ ನಮ್ಮದು. ರಂಗೋಲಿ ಹಾಕಿ ರಂಗೋಲಿ ಮ್ಯಾಲೆ ಮಣಿ ಇಟ್ಟು, ಮಣಿ ಮ್ಯಾಲೆ ಬನಶಂಕರಿ ಫೋಟೋ ಇಟ್ಟು ಸೀರೆ ಉಡಿ ಏನೇನು ತೊಗೊಂಡಿರ್ತೀವೋ ಎಲ್ಲ ಹಾಕಿ ಉಡಿ ತುಂಬ್ತೀವಿ. ಬನಶಂಕರಿ ಪೂಜಾ ಆದಮೇಲೆ ಕುಮಾರಿಕಾ ಪೂಜಾ ಶುರು. ಮೊದ್ಲ ಕುಮಾರಿಕಾ ಕಾಲು ತೊಳೆದು ಒಳಗೆ ಕರ್ಕೊಂಡು ಬಂದು ಕುಮಾರಿಕಾ ಮುತ್ತೈದಿನ ಕೂಡಿಸಿ ಉಡಿ ತುಂಬ್ತೀವಿ. ಉಡಿ ತುಂಬಿಸ್ಕೊಳ್ಬೇಕಾದ್ರಂತೂ ನಮ್ಮ ಕುಮಾರಿ ಮುತ್ತೈದಿಗೆ ಭಾಳ ಖುಷಿ ಆಗಿತ್ತು ನೋಡ್ರಿ. ನಾವೇನೇ ಕೊಟ್ರು ಖುಷಿಯಿಂದ ಉಡಿ ತುಂಬಿಸ್ಕೋತಾರ. ಅದಕ್ಕೆ ಹೇಳೋದು ನೋಡ್ರಿ ಮುಗ್ಧ ಮನಸ್ಸು ಅಂತೇಳಿ. ಆಮೇಲೆ ದೇವ್ರ ನೈವೇದ್ಯ, ಬನಶಂಕರಿ ನೈವೇದ್ಯ, ಅದಾದಮೇಲೆ ಹೂರ್ಣದ ಆರತಿ ಬನಶಂಕರಿ ಮಾಡಿ ಅದ ಆರತಿನ ಕುಮಾರಿಕಾ ಮುತ್ತೈದಿಗೆ ಮಾಡಿದ್ವಿ. ಆಮೇಲೆ ಮುತ್ತೈದಿ, ಕುಮಾರಿಕಾ ಮುತ್ತೈದಿ ಎಲ್ಲಾರ್ದು ಊಟ. ನಾವು ಸಂಜೆ ಮುಂದೆ ಆರು ಗಂಟೆ ಆದಮೇಲೆ ಇನ್ನೊಮ್ಮೆ ಬನಶಂಕರಿಗೆ ಮಂಗಳಾರತಿ ಮಾಡಿ ಆಮೇಲೆ ಊಟ ಮಾಡ್ತೀವಿ. ಯಾಕಂದ್ರೆ ಆರು ಗಂಟೆಗೆ ಅಲ್ಲೆಲ್ಲ ಬನಶಂಕರಿ ಒಳಗೆ ರಥೋತ್ಸವ ಅಂದ್ರೆ ತೇರು ಮುಗ್ದಿರ್ತದಂತ ಹಂಗೆ. ಇದು ನಾವು ಪ್ರತಿ ವರ್ಷವೂ ನಮ್ಮ ಮನೆ ಒಳಗೆ ಮಾಡ್ಕೊಂಬರುವಂಥ ಪದ್ಧತಿ. ಈ ಪದ್ಧತಿಗಳೆಲ್ಲ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಬೇರೆ ಇರ್ತಾವೆ ನೋಡ್ರಿ. ಇದು ನಾವು ಮಾಡ್ಕೋತ ಬಂದೀವಿ, ಇದನ್ನು ಮುಂದೆ ಮಾ ಮುಂದುವರಿಸ್ತೀವಿ. ಬನಶಂಕರಿ ಜಾತ್ರೆಗೆ ಬರೀ ಕರ್ನಾಟಕ ಅಷ್ಟೇ ಅಲ್ಲ ನೋಡ್ರಿ, ಮಹಾರಾಷ್ಟ್ರ ಮತ್ತು ದೇಶಾದ್ಯಂತ ಭಕ್ತರು ಬಂದು ವಿಶೇಷವಾಗಿ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಹುಣ್ಣಿಮೆ ದಿವಸ ಬನಶಂಕರಿ ತೇರನ್ನು ಎಳೆಯೋದ್ರ ಮೂಲಕ ಜಾತ್ರೆ ಶುರು ಆಗ್ತದೆ ನೋಡ್ರಿ. ಕನಿಷ್ಠ ಪಕ್ಷ ಅಂದ್ರಂತೂ ಒಂದು ತಿಂಗಳಂತೂ ಈ ಜಾತ್ರೆ ನಡೀತದ. ಯಾವುದೇ ರೀತಿ ಜಾತಿ ಧರ್ಮ ಭೇದ ಭಾವ ಇಲ್ದೇನ ಎಲ್ಲರೂ ಬಂದು ದೇವಿ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಇದ ಬನಶಂಕರಿ ದೇವಿ ವಿಶೇಷ.
ಸಣ್ಣವರಿದ್ದಾಗ ನಾವು ಪ್ರತಿ ವರ್ಷ ಪಲ್ಯದ ಹಬ್ಬ ಮತ್ತು ಜಾತ್ರೆಗೆ ತಪ್ಪದೆ ಹೋಗಿ ತೇರು ನೋಡ್ಕೊಂಡು ಬರ್ತಿದ್ವಿ. ಆದ್ರೆ ಈಗ ಇಲ್ಲಿ ದೂರ ಇದ್ದೀವಿ, ಹೋಗ್ಲಿಕ್ಕೆ ಆಗಂಗಿಲ್ಲ. ಆದ್ರೆ ಏನಂತ ನನ್ನ ಸ್ಕೂಲ್ ಫ್ರೆಂಡ್ಸು ಇನ್ನೂ ಬದಾಮಿ ಒಳಗಿದ್ದಾರೆ. ಅವರು ಪ್ರತಿ ವರ್ಷವೂ ತೇರಿಗೆ ಹೋಗ್ತಾರೆ. ತೇರು ಎಳೆಯೋದನ್ನು ವಿಡಿಯೋ ಮಾಡಿ ನಂಗೆ ಕಳಿಸ್ತಾರೆ. ಇನ್ನೇನ್ರಿ, ಇಲ್ಲೇ ಕೂತ್ಕೊಂಡು ಬನಶಂಕರಿ ತಾಯಿ ದೇವಿ ದರ್ಶನ ಮಾಡ್ಬೋದು. ನನ್ನ ಫ್ರೆಂಡ್ಸಿಗೆಲ್ಲರಿಗೂ thanks ಹೇಳ್ಬೇಕು ನೋಡ್ರಿ ಈಗ. ಇನ್ಯಾಕೆ ತಡ, ನಿನ್ನೆನ ಬನದ ಹುಣ್ಣಿಮೆ ಆಗ್ಯದ, ಜಾತ್ರೆ ಶುರು ಆಗ್ಯದ. ಇನ್ನೂ ಎರಡು ಮೂರು ವಾರ ಅಂತೂ ಜಾತ್ರೆ ಇದ್ದೇ ಇರ್ತದ. ಜಾತ್ರೆ ಸಂಭ್ರಮ ಸಡಗರ ಅಂತೂ ಎಲ್ಲ ಕಡೆ. ಸಮಯ ಮಾಡಿಕೊಂಡು ತಾಯಿ ಬನಶಂಕರಿ ದರ್ಶನ ಮಾಡ್ರಿ ಮತ್ತು ನಿಮ್ಮ ಅನುಭವವನ್ನು ನಮ್ಮ ಜೊತೆ ಹಂಚ್ಕೊಳ್ರಿ. ನಂಗನ್ಸೋ ಮಟ್ಟಿಗೆ ಉತ್ತರ ಕರ್ನಾಟಕದೊಳಗೆ ಇದ ದೊಡ್ಡ ಜಾತ್ರೆ ನೋಡ್ರಿ. ಅಂದ್ರೆ ಒಂದು ತಿಂಗಳಾನ್ಗಟ್ಲೆನೂ ನಡೆಯುವಂಥ ಜಾತ್ರೆ ಅಂದ್ರೆ ಅದು ನಮ್ಮ ಬನಶಂಕರಿ ಜಾತ್ರೆನ. ಎಷ್ಟೊಂದು ನಾಟಕ ಕಂಪ್ನಿಗಳು ಬಂದಿರ್ತಾವ. ನೂರಾರು ರಂಗಭೂಮಿ ಕಲಾವಿದರಿಗೆ ಬದುಕನ್ನು ಕಟ್ಟಿಕೊಡ್ತದ ನೋಡ್ರಿ ಈ ಜಾತ್ರೆ. ಹೆಂಗೆ ಅನಿಸ್ತು ಇವತ್ತಿನ ವಿಡಿಯೋ? ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ನಮ್ಮ ವಿಡಿಯೋನ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಮೆಂಬರ್ಸಿಗೂ ಇದನ್ನು ಶೇರ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. Thank you.